5 ವರ್ಷ ಕಾಲದಲ್ಲಿ ಏನು ಎಷ್ಟು ಅಭಿವೃದ್ಧಿ ಆಗಿದೆ, ಟ್ರಾಫಿಕ್ ಇಶ್ಯೂ ಇರಲಿ, ನೀರು ಇಶ್ಯೂ ಇರಲಿ.
ಕಳೆದ 75 ವರ್ಷಗಳಲ್ಲಿ ಆಗದಿರೋ ಕೆಲಸ 10 ವರ್ಷದಲ್ಲಿ ಆಗಿದೆ.
ಅವರು ನೋಡಿ, ಇಬ್ಬರು ಸುಳ್ಳು ಹೇಳೋನಲ್ಲಿ ನಂಬರ್ 1.
ನಾವು ಜನಗಳ ಮುಂದೆ ನಾವು ಮಾಡಿರುವಂಥ ಸಾಧನೆಗಳನ್ನು ಹೇಳ್ಕೊಂಡು ಹೋಗ್ತೀವಿ, ಜನ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ.
ನಮ್ಮ ಗ್ಯಾರಂಟೀಸು 10 ತಿಂಗಳಿನಲ್ಲಿ ನಮ್ಮ ಗೌರ್ಮೆಂಟ್ ಗ್ಯಾರಂಟೀಸ್ ತಲುಪಿಸಿದೆ.
ಇನ್ನೆಲ್ಲವೂ ಕೂಡ ಕಾಂಗ್ರೆಸ್ ಗ್ಯಾರಂಟಿಗಳು ಜನ ಅದು ಮೋಸ ಅಂತ ಈಗ ಗೊತ್ತಾಗಿದೆ. ಜನ ಖಂಡಿತವಾಗ್ಲೂ ಅದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ.
ಚೇಂಜ್ಗೋಸ್ಕರ ಎಲ್ಲ ಆಚೆ ಬರ್ತಾ ಇದ್ದಾರೆ. ಸೊ ನನಗೆ ನಂಬಿಕೆ ಇದೆ, ಕಾಂಗ್ರೆಸ್ ಪಾರ್ಟಿ ಈ ಸಾರಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಒಳ್ಳೆಯ ರಿಸಲ್ಟ್ ಬರುತ್ತೆ, ನಾವು ಗೆಲ್ತೀವಿ ಅಂತ.
ನನಗೆ ವಿಶ್ವಾಸ ಇದೆ 4ನೇ ಬಾರಿ ಕೂಡ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ.
ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಆಪ್ ಸಬ್ಕೋ ಬಹುತ್ ಬಹುತ್ ಈದ್ ಮುಬಾರಕ್.
ಓಕೆ ಸರ್, ಈಗ ಮೊನ್ನೆ ಅಷ್ಟೇ CM ಕೂಡ ಬಂದು ಅಂತ ಪರವಾಗಿಲ್ಲ ಪ್ರಚಾರ ಮಾಡಿದ್ರು. ಹೇಗೆ ಸರ್ ಒಂದು ರೆಸ್ಪಾನ್ಸ್? ಈಗ ಪ್ರತಿ ದಿವಸ ಹೋಗ್ತಿದ್ರು, ಫಸ್ಟ್ ಡೇ ತಾವು ಪ್ರಚಾರ ಮಾಡಿದ್ರು
ನೋಡಿ, ನೀವೆಲ್ಲ ನೋಡ್ತಾ ಇದ್ದೀರಾ, ಜನರಲ್ಲಿ ಉತ್ಸಾಹ ಇದೆ, ಜನರಲ್ಲಿ ಒಂದು ಚೇಂಜ್ಗೋಸ್ಕರ ಎಲ್ಲ ಆಚೆ ಬರ್ತಾ ಇದ್ದಾರೆ. ಸೊ ನನಗೆ ನಂಬಿಕೆ ಇದೆ, ನಮ್ಮ ಕಾಂಗ್ರೆಸ್ ಪಾರ್ಟಿ ಈ ಸಾರಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಒಳ್ಳೆಯ ರಿಸಲ್ಟ್ ಬರುತ್ತೆ, ನಾವು ಗೆಲ್ತೀವಿ ಅಂತ.
ಸರ್. ಪ್ರತಿ ಬಾರಿ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಡಿಸೈಡ್ ಆಗಿರ್ತದೆ ಸೆಂಟ್ರಲ್ನಲ್ಲಿ ರಿಜ್ವಾನ್ ನಿಂತಿರ್ಬೋದು ಅಥವಾ ಇನ್ಯಾರು ನಿಂತಿರ್ಬೋದು. ಇವಾಗ ತಮ್ಮ ಕೂಡ ಒಂದು ದೊಡ್ಡ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾವ ರೀತಿ ತಾವು ಅದನ್ನ ಫೇಸ್ ಮಾಡ್ತಿದ್ದೀರಾ ಸರ್?
ನೋಡಿ, ಮಹದೇವಪುರ ಕ್ಷೇತ್ರದಲ್ಲಿ ಏನು 5 ವರ್ಷ ಕಾಲದಲ್ಲಿ ಏನು ಎಷ್ಟು ಅಭಿವೃದ್ಧಿ ಆಗಿದೆ, ಟ್ರಾಫಿಕ್ ಇಶ್ಯೂ ಇರಲಿ, ನೀರು ಇಶ್ಯೂ ಇರಲಿ, ಮತ್ತು ಅಲ್ಲಿ ನಮ್ಮ ಗ್ಯಾರಂಟೀಸು 10 ತಿಂಗಳಿನಲ್ಲಿ ನಮ್ಮ ಗೌರ್ಮೆಂಟ್ ಗ್ಯಾರಂಟೀಸ್ ತಲುಪಿಸಿದೆ. ಸೊ ನಮಗೆ ಬೆನಿಫಿಟ್ ಇವೆಲ್ಲ ಜನಕ್ಕೋಸ್ಕರ ನಾವು ಕೆಲಸ ಮಾಡಿದ್ದೀವಿ 10 ತಿಂಗಳಿನಲ್ಲಿ. ಸೊ ಅದು ಬೆನಿಫಿಟ್ ಆಗೇ ಆಗತ್ತೆ ನಮಗೆ.
ಕಳೆದ 3 ಬಾರಿಯಿಂದ ಜನ ನನ್ನನ್ನು, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ 4ನೇ ಬಾರಿ ಕೂಡ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ. ಕಳೆದ 10 ವರ್ಷಗಳಿಂದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರದ ಒಳ್ಳೆಯ ಸಾಧನೆಗಳಾಗಿದೆ. ಕಳೆದ 75 ವರ್ಷಗಳಲ್ಲಿ ಆಗದಿರೋ ಕೆಲಸ 10 ವರ್ಷದಲ್ಲಿ ಆಗಿದೆ. ಅದರಲ್ಲೂ ಬೆಂಗಳೂರು ಮಹಾನಗರಕ್ಕೆ 1 ಕೋಟಿ 30 ಲಕ್ಷಕ್ಕೂ ಹೆಚ್ಚು ಅನುದಾನವನ್ನು ನಾವು ಬೆಂಗಳೂರಿನ ಸಂಸದರು ತರೋದರಲ್ಲಿ ಯಶಸ್ವಿಯಾದ್ವಿ.
ಸರ್, ನಿನ್ನೆ ಅಷ್ಟೇ ಪ್ರೆಸ್ ಮೀಟ್ ಆಗಿದೆ. ಇವರು ಕುಮಾರಸ್ವಾಮಿ ಮತ್ತೆ ಅಶೋಕ್ ಅವರು 2000 ಕೊಡ್ತಿರೋದು ಕೇಂದ್ರ ಸರ್ಕಾರ ಅಂತ ಒಂದು ಆರೋಪ ಮಾಡಿದ್ದಾರೆ.
ಯಾವ 2000 ಕೇರಿಂದ ಕುಮಾರಸ್ವಾಮಿ ಅವ್ರು ಹೇಳ್ತಾ ಇದ್ದ, ಅವರು ನೋಡಿ, ಇಬ್ಬರು ಸುಳ್ಳು ಹೇಳೋನಲ್ಲಿ ನಂಬರ್ 1.
ಆ ಒಂದು ಆರೋಪ ಕುಮಾರಸ್ವಾಮಿ ಹಾಗೂ ಆರ್ ಅಶೋಕ್ ಅವರು ಹೇಳ್ತಿದ್ದಾರೆ.
ಆರ್ ಅವ್ರಿಗೆ ಗೊತ್ತಿದೆ ಈ ಥರ ಜನರಿಗೆ ಮಿಸ್ಲೀಡ್ ಮಾಡೋದು. ಅವರು ಕುಮಾರಸ್ವಾಮಿ ಅವ್ರ ಸ್ಟ್ಯಾಂಡ್ ಏನಿದೆ, ಒಂದು ಸಾರಿ ನಮ್ಮ ಜೊತೆ ಇರ್ತಾರೆ, ಒಂದು ಸಾರಿ ಅವ್ರಿಗೂ ಗೊತ್ತಿಲ್ಲ ಯಾರ ಜೊತೆ ಇದ್ದಾರೆ. ಇವಾಗ ನೋಡಿದ್ರೆ ಅಶೋಕ್ ಜೊತೆ ಅವ್ರು ಅದು ಸುಳ್ಳು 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 ಮಾಡ್ತಾ ಇರೋದು ಅವರು ಒಂದು ಸ್ಟ್ರಾಟಜಿ ಅಷ್ಟೇ ಅದು.
ಅದರಲ್ಲಿ ಒಂದು ನನ್ನ ಒಂದು ಪ್ರಮುಖ ಪಾತ್ರ ಸಬರ್ಬನ್ ಟ್ರೈನು 18,600 ಕೋಟಿಯ ಒಂದು ಈ ಪ್ರಾಜೆಕ್ಟನ್ನು ತರೋದರಲ್ಲಿ ನಾನು ಬಹಳ ಶ್ರಮಪಟ್ಟಿದ್ದೀನಿ.
ಕಳೆದ ವರ್ಷ ನರೇಂದ್ರ ಮೋದಿಯವರು ಅದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ. ಸುಮಾರು ಶಂಕುಸ್ಥಾಪನೆಯನ್ನು ಮಾಡಿ ಇನ್ನೇನು 5 ವರ್ಷಗಳಲ್ಲಿ ಸಂಪೂರ್ಣ ಪ್ರಾಜೆಕ್ಟ್ ಕಂಪ್ಲೀಟ್ ಆದರೆ 10 ಲಕ್ಷಕ್ಕೂ ಹೆಚ್ಚಿನ ಜನ ಅದರಲ್ಲಿ ಪ್ರಯಾಣ ಮಾಡ್ತಾರೆ. ಮೆಟ್ರೋ ರೀಚ್ 2ಗೆ ಮತ್ತು ಬೇರೆ ಬೇರೆ ಹೊಸ ಮಾರ್ಗಗಳಿಗೆ ಅನುದಾನ ತರೋದ್ರಲ್ಲಿ ಮತ್ತು ಅನುಮೋದನೆ ಕೊಡಿಸೋದ್ರಲ್ಲಿ ಕೂಡ ನಾವು ಭಾಳ ಪ್ರಯತ್ನವನ್ನು ಮಾಡಿದ್ದೀವಿ. ಸ್ಮಾರ್ಟ್ ಸಿಟಿಗೆ 1000 ಕೋಟಿ ರೂಪಾಯಿಯಷ್ಟು ಕೆಲಸ ನನ್ನ ಕ್ಷೇತ್ರದಲ್ಲೇ ಆಗಿದೆ. ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ ಭಾಳಷ್ಟು ಮನೆಗಳು ಬೆಂಗಳೂರಿಗೆ ತಂದಿದ್ದೀವಿ. ಇದೇ ತರಹ ಭಾಳಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಜನಗಳ ಮುಂದೆ ನಾವು ಮಾಡಿರುವಂಥ ಸಾಧನೆಗಳನ್ನು ಹೇಳ್ಕೊಂಡು ಹೋಗ್ತೀವಿ. ಜನ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ.
ಸರ್, ಕಾಂಗ್ರೆಸ್ನ 5 ಗ್ಯಾರಂಟಿ ಸ್ಕೀಮ್ಗಳು ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸರ್.
ಈ ದೇಶದಲ್ಲಿ ಗ್ಯಾರಂಟಿ ಇರೋದು ನರೇಂದ್ರ ಮೋದಿ ಒಂದೇ. ಇನ್ನೆಲ್ಲವೂ ಕೂಡ ಕಾಂಗ್ರೆಸ್ ಗ್ಯಾರಂಟಿಗಳು ಜನ ಅದು ಮೋಸ ಅಂತ ಈಗ ಗೊತ್ತಾಗಿದೆ. ಜನ ಖಂಡಿತವಾಗ್ಲೂ ಅದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ.
ಓಕೆ, ಇದೇನೋ ಒಂದು ಎಫೆಕ್ಟ್ ಆಗುತ್ತೆ ಸರ್. ಯಾಕಂದ್ರೆ 2000 ಬರೆದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಎಲ್ಲರೂ ನಂಬಿದ್ರು. ನಿನ್ನೆ ಒಂದು ಬ್ರೇಕಿಂಗ್ ಸ್ಟೇಟ್ಮೆಂಟ್ ಆಗುತ್ತೆ.
ನೀವೇ ಹೇಳಬೇಕು, ಜನರಿಗೆ ಹೋಗಿ ಕೇಳಿ ಯಾರಿಗೆ ಬರ್ತಾ ಇದೆ, ಅವ್ರಿಗೆ ನಂಬ್ತಾರ ಜನ? ಅದು ಒಂಥರ ಇದು ಸುಳ್ಳು, ಅದು ಸುಳ್ಳು ಮಿಷಿನ್ ಅಂತೀರಲ್ಲ ಆ ಥರ ಅದು.
ಓಕೆ ಸರ್, ಎಷ್ಟು confident ಇದ್ದೀರಾ ಸರ್ ಎಲ್ಲ ತಮ್ಮ ಬಗ್ಗೆ?
Thank 100% 100% confident.
Sir, ಕ್ಷೇತ್ರದ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
okay, ಎಲ್ಲ ವೀಕ್ಷಕರಿಗೂ ಹೇಳ್ಬಿಡಿ ಸರ್, ಎಲ್ಲ ತಮ್ಮ ಕಂಸಕ್ಕೆ ಹೇಳಿ.
ನಾನು ಕ್ಷೇತ್ರಕ್ಕೆ ಜನಕ್ಕೆ ಹೇಳೋದು, ನಾನು
ಕೆಲವೊಂದು ಕಡೆಗಳೆಲ್ಲ ಕಾರ್ಯಕರ್ತರ ಬಿಜೆಪಿಯವರು ಬಿಜೆಪಿನೆಲ್ಲ ವಿರೋಧ ವ್ಯಕ್ತಪಡಿಸಿ ಅಂತ ಹೇಳ್ತಾ ಇದ್ದಾರೆ.
ಅದಿರ್ಬೋದು, ಯಾವುದೋ ಒಂದೋ ಎರಡು ಇನ್ಸ್ಟೆನ್ಸ್ ಆಗಿರ್ಬೋದು. ಅದ್ರ ಬಗ್ಗೆ ಏನು ಅಂಥದ್ದು ಯಾವುದು ಸೀರಿಯಸ್ ತೊಗೊಳ್ಳೋ ಅಂಥದ್ದು ಯಾವುದೂ ಇಲ್ಲ.
ಈ ಬಾರಿ ಎಷ್ಟು ಅಂತಂದ್ರೆ ತಾವು ಗೆಲ್ಬೋದು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಕಳೆದ ಬಾರಿಗಿನ ಜಾಸ್ತಿ ಅಂತರದಲ್ಲಿ ಗೆಲ್ತೀವಿ.
ಏನು ರಾಜ್ಯ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಏನು ಎಫೆಕ್ಟ್ ಆಗಲ್ವಾ ಸರ್?
ಏನಾಗಲ್ಲ. ನಾನು ರಾಜ್ಯ ಸರ್ಕಾರ ಇದ್ದ ಕಾಂಗ್ರೆಸ್ ಇದ್ದಾಗೂ ಗೆದ್ದಿನಿ, BJP ಇದ್ದಾಗೂ ಗೆದ್ದಿದ್ದೀನಿ.
ಕರ್ನಾಟಕದಲ್ಲಿ ಅಷ್ಟು ಎಷ್ಟು ಇರ್ಬೋದು? 28ರಲ್ಲಿ ಎಷ್ಟು ಸೀಟ್ ಬರ್ಬೋದು?
28ಕ್ಕೆ 28 ಬರುತ್ತೆ. JDS ಮತ್ತು BJPಯ ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ.
ಒಂದು ಯುವಕ ಇದ್ದೀನಿ, ನನಗೆ ಒಂದು ಅವಕಾಶ ಮಾಡಿಕೊಡಿ. ನೀವು 3 ಟರ್ಮ್ ಒಬ್ಬರು MPಗೆ ಎಲೆಕ್ಟ್ ಮಾಡಿದ್ದೀರಾ, ಈ ಸರಿ ನನಗೆ ಅವಕಾಶ ಕೊಡಿ. ಮತ್ತು ನಂದು ವಿಷನ್ ಇದೆ ಬೆಂಗಳೂರು ಅಭಿವೃದ್ಧಿಗೆ, ಸೊ ಅವಕಾಶ ಮಾಡಿಕೊಡಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಅಂತ ಕೇಳಿದೆ.
ಗೆದ್ದ ನಂತರ ಕ್ಷೇತ್ರಕ್ಕೋಸ್ಕರ ಏನು ಮಾಡ್ಬೇಕು ಅನ್ಕೊಂಡಿದೆ ಸರ್ ಮೊದಲನೇ ಕೆಲಸ?
ಮೊದಲನೇ ಕೆಲಸ ಕ್ಷೇತ್ರಕ್ಕೋಸ್ಕರ ನೋಡಿ, ನಾನು ಫಸ್ಟು ಬೇಕಾದ ಅಷ್ಟು ಇಶ್ಯೂಸ್ ಇದೆ. ಅನ್ಎಂಪ್ಲಾಯ್ಮೆಂಟ್ ಇರಲಿ, ಟ್ರಾಫಿಕ್ ಸಮಸ್ಯೆ ಇರಲಿ, ಇನ್ಫ್ರಾಸ್ಟ್ರಕ್ಚರ್ ಇರಲಿ, ಮತ್ತು lake development and water recharge ground water recharge ಇರಲಿ, ಸೊ ಸಿಕ್ಕಾಪಟ್ಟೆ ಸಮಸ್ಯೆ ಎಲ್ಲರಿಗೂ ಅಟೆಂಡ್ ಮಾಡಬೇಕಾಗಿದೆ.
ಸರ್, ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ JDS ಜೊತೆ ಹೋಗಿ ನಾವು ಹಾಳಾಗಿ ಹೋಗಿದ್ವಿ, ಈ ಬಾರಿ ಬಿಜೆಪಿ ಇದು ಮೈನಸ್ ಆಗುತ್ತೆ JDS ಸೇರ್ಪಡೆ.
ಕಾಂಗ್ರೆಸ್ ಜೊತೆ ಯಾರ್ಯಾರು ಹೋಗ್ತಾರೋ ಇಡೀ ದೇಶದಲ್ಲಿ ಅವರೆಲ್ಲ ಹಾಳಾಗಿ ಹೋಗ್ತಾರೆ ಅಂತ ಮಹಿಳೆಯವ್ರಿಗೆ ಹೇಳ್ಬಿಡ್ಬೇಕು.
ನಮ್ಮ ಮೂಲಕ ವೋಟರ್ಸ್ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಎಲ್ಲ ಮತದಾರರಿಗೆ ಏನ್ ಹೇಳಕ್ ಬಯಸ್ತಾರೆ ಸರ್?
ಭಾರತೀಯ ಜನತಾ ಪಾರ್ಟಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ ದೇಶವನ್ನು ಖಂಡಿತವಾಗಲೂ ಕೂಡ ಒಳ್ಳೆಯ ನಮ್ಮ ಪ್ರಧಾನಮಂತ್ರಿಗಳಿದ್ದಾರೆ, ಒಳ್ಳೆಯ ಚೆನ್ನಾದಾಗೆ ಮುನ್ನಡೆಸ್ತಾರೆ ಅಂತ ಹೇಳ್ತೀನಿ.